ಹೇಗಿದೆ ಅಮ್ಮ? ಹೇಗಿದೆ ರೀ?
ಖುಷಿ ಆಯ್ತು, ಅವಳ ತಂಗಿ ಬದುಕಿದ್ದಾಳೆ.
ಫೇಮಸ್ ಆಗ್ತೀಯಾ? ಹೆಂಗ್?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to Nimmaluckyvlogs Kannada YouTube channel. ಇವತ್ತು ನಾನು ನೈಟ್ ರೊಟೀನ್ನ ಶೇರ್ ಮಾಡಬೇಕು ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಚಂದ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಅಲ್ವಾ? ಫುಲ್ ಮೂನ್ ಕಾಣಿಸ್ತಿತ್ತು, ಅದಕ್ಕೆ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಾನಿವತ್ತು ಎರಡು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಚಿಕನ್ ರೆಸಿಪಿ ಹಾಗೆ ಫಿಶ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಫಿಶ್ ಕರಿ ಹಾಗೆ ಚಿಕನ್ ಲೆಗ್ ಪೀಸ್ ಡ್ರೈ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಇದು ಕಾಳು ಮೆಣಸು, ಹಾಗೆ ಸ್ವಲ್ಪ ಧನಿಯಾ ಕಾಳು, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಡ್ರೈ ರೋಸ್ಟ್ ಮಾಡಿಕೊಂಡು ಈ ರೀತಿ ಕುಟ್ಟಣಿನಲ್ಲೇ ಕುಟ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಪೌಡ್ರ್ ಆದರೆ ಸಾಕು. ಇದೇ ಕುಟಣಿಗೆನೆ ಬೆಳ್ಳುಳ್ಳಿ ಹಾಗೆ ಶುಂಠಿ ಹಾಕ್ಕೊಂಡು ಕುಟ್ಬಿಟ್ಟು ಅದನ್ನು ಕೂಡ ಪೇಸ್ಟ್ ರೀತಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಈ ರೀತಿ ನನ್ನ ಹಸ್ಬೆಂಡ್ 3 ಲೆಗ್ ಪೀಸ್ನ ತೊಗೊಂಡು ಬಂದಿದ್ದರು. ಇಲ್ಲಿ ನಾನು ಕಟ್ ಮಾಡಬೇಕಿತ್ತು, ಅದನ್ನು ನಾನು ತೋರ್ಸೋಕ್ಕಾಗಲಿಲ್ಲ. ಅದಾದಮೇಲೆ ನಾನು ಫ್ರೈ ಮಾಡೋ ಟೈಮ್ನಲ್ಲಿ ಲೆಗ್ ಪೀಸ್ಗೆ ಕಟ್ ಮಾಡಿರೋವಂಥದ್ದನ್ನ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಕರ್ಡು ಮತ್ತು ಚಿಲ್ಲಿ ಪೌಡರ್ನ ಹಾಕಿಬಿಟ್ಟು ನಾನು ಮ್ಯಾರಿನೇಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಸೈಡಿಗೆ ಎತ್ತಿಟ್ಬಿಡ್ತೀನಿ. ಇಲ್ಲಿ ಒಂದು ಕಡಾಯಿಗೆ ಫಸ್ಟಿಗೆ ಜಜ್ಜಿ ಎತ್ತಿಟ್ಕೊಂಡಿರತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಒಂದು ಆನಿಯನ್ನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಈ ರೀತಿ ಫ್ರೈ ಆದರೆ ಸಾಕು. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಮ್ಯಾರಿನೇಟ್ ಮಾಡಿಟ್ಟಿರ್ತಕ್ಕಂಥ ಚಿಕನ್ ಲೆಗ್ ಪೀಸ್ಗಳನ್ನ ಹಾಕಿಬಿಟ್ಟು ಎಣ್ಣೆನಲ್ಲೇ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಬೇಗನೆ ಬೇಯುತ್ತೆ. ಸಿಮ್ನಲ್ಲೇ ಆದಷ್ಟು ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಟರೂ ಕೂಡ ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಈಗ ಅರ್ಧ ಬೆಂದಿದೆ. ಆವಾಗ ನಾನು ಟೊಮೆಟೊ ಮತ್ತು ಚಿಕನ್ ಮಸಾಲೆ ಹಾಗೆ ಸ್ಪೈಸಸ್ಗಳು ಏನು ಆ್ಯಡ್ ಮಾಡಬೇಕು ಅದನ್ನು ಹಾಕ್ಕೊಳ್ತೀನಿ. ಒಂದು ಕಡ್ಡಿ ಕರಿಬೇವನ್ನ ಹಾಕ್ಕೊಳ್ತೀನಿ. ಇದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ ಟೊಮೆಟೊನಲ್ಲಿರೋ ನೀರೆಲ್ಲ ಬಿಟ್ಬಿಟ್ಟು ಈ ರೀತಿ ಆಗಿದೆ ನೋಡಿ. ನಾವೇನು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬೇಕಾದರೆ ನೀವು ಒಂದು ಕಾಲು ಲೋಟದಷ್ಟು ನೀರನ್ನ ಹಾಕ್ಕೋಬೋದು, ಬೇಯಲಿಲ್ಲ ಬೇಗ ಅಂತ ಹೇಳಿದರೆ. ನಾನಿಲ್ಲೇನು ನೀರು ಹಾಕ್ಕೊಳ್ಳಿಲ್ಲ, ಟೊಮೆಟೊನಲ್ಲಿ ಹಾಗೆ ಚಿಕನ್ನಲ್ಲಿರುವಂಥ ನೀರೇ ಸಾಕು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಪುದೀನ ಹಾಕಿದ್ದೆ. ಇದಾದಮೇಲೆ ನಾನು ಕುಟ್ಟಿ ಎತ್ತಿಟ್ಕೊಂಡಿದ್ದೆ ಅಲ್ವಾ ಸ್ಪೈಸಸ್ದು ಪೌಡರು, ಅದನ್ನು ಕೂಡ ಹಾಕ್ಕೊಳ್ತೀನಿ. ಈ ರೆಸಿಪಿಗೆ ಇದೇ ಮೇಯ್ನ್ ಅಂತ ಹೇಳ್ಬೋದು. ಇನ್ನು ಇದೇ ರೀತಿ ಒಂದು 5 to 10 minutes low ಫ್ಲೇಮ್ನಲ್ಲೇ ಇಟ್ಬಿಟ್ಟು ಫ್ರೈ ಮಾಡಿಕೊಂಡೆ. ಇನ್ನು ರೆಡಿಯಾಗಿದೆ. ಇದು ನನ್ನ own recipe ಅಂತಲೇ ಹೇಳ್ಬೋದು, ಯಾಕೆಂದರೆ ನಾನು ಎಲ್ಲೂ ನೋಡಿರಲಿಲ್ಲ, ನಾನೇ ಓನಾಗಿ ಮಾಡಿದ್ದಿದ್ದು.
ಮಕ್ಕಳೇ, ಹೊಸದಾಗಿ ಟ್ರೈ ಮಾಡಿದ್ದೀನಿ, ಹೇಗಿದೆ ಹೇಳ್ತೀರಾ?
ನಾನೇನ್ ಹೇಳ್ತಿದ್ದೀನಿ ಅಷ್ಟ್ ಮಾಡು, ಇಲ್ಲಾಂದ್ರೆ ನಾಳೆಯಿಂದ ನೀನ್ ಬರೋದ್ ಬೇಕಾಗಿಲ್ಲ. ಶ್ಯಾಮ ಅಸಹಾಯಕಳಾಗಿದ್ಲು. ಅವಳು ಮಳೆಯಲ್ಲಿ ನಿಂತು ನೆನೀತಾ ಇದ್ಲು ಮತ್ತೆ ಗೌರಿ ಜೋರ್ ಜೋರಾಗಿ ನಗ್ತಿದ್ಲು.
ಅಪ್ಪ ಹೇಳುತ್ತೆ ಫಸ್ಟ್.
ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಆ ಲಾಕೆಟ್ ಅನ್ನ ನೋಡಿ ಅವಳು ಶಾಕ್ ಆದ್ಲು.
ಹೇಗಿದೆ ಅಮ್ಮ?
ಅಯ್ಯೋ, ಇದಂತೂ ಅಪ್ಪ ನಮಗ್ ಕೊಟ್ಟಿದಂತ ಲಾಕೆಟ್
ಲೆಗ್ ಪೀಸ್ ಚೆನ್ನಾಗಿದೆಯಾ?
ಸುಡ್ತೈತೆ.
ಅಲ್ವಾ? ಆದ್ರೆ ಇದು ಮೇಡಮ್ ಹತ್ರ ಹೇಗ್ ಬಂತು?
ನಿವಿಕಂದ ನೀನು ನಿಧಾನ, ಬಿಸಿ ಇದೆ.
ಮಾರನೇ ದಿನ ಶ್ಯಾಮಾಗೆ ಗೌರಿ ಹೇಗ್ ಸಿಕ್ಕಿದ್ದು ಅಂತ ಮಲ್ಹೋತ್ರ ಅವರು ಎಲ್ಲ ಕತೆ ಹೇಳಿದ್ರು. ಅವಳಿಗೆ ಎಲ್ಲ ಕತೆ ಕೇಳಿಸ್ಕೊಂಡು ಬಹಳ ಖುಷಿ ಆಯ್ತು, ಅವಳ ತಂಗಿ ಬದುಕಿದಾಳೆ ಅಂತ.
ಹೇಗಿದೆ ರೀ? ಚೆನ್ನಾಗಿ ಬಂದಿದೆಯಾ?
ಅವಳು ಮನ್ಸಲ್ಲಿ ಬಹಳ ದುಃಖ ಪಟ್ಟಿದ್ಲು.
ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡಿರೋದಿದು.
ಆದ್ರೆ ಅವಳು ಈಗ್ಲೂ ಅವಳು ಅದನ್ನ ಯೋಚಿಸ್ತಿದ್ಲು. ಆದ್ರೆ ಶ್ಯಾಮ ಇದು ಗೊತ್ತಿದ್ರು ಕೂಡ ಈ ಮಾತನ್ನ ಗೌರಿಗೆ
ಬಟ್ ಏನಂದ್ರೆ
ಹಾಂ,
ಹೇಳಕ್ಕಾಗಿರ್ಲಿಲ್ಲ. ಯಾಕೆಂದ್ರೆ ಹೇಳಿ ಏನ್ ಪ್ರಯೋಜನ ಅಂತ.
ಎಣ್ಣೆ ಒಂಚೂರು ಜಾಸ್ತಿ ಆಯ್ತಣ್ಣ.
ಅವಳು ಹಾಗೆ ನೆನೆದು ಕಣ್ಣು ಕಟ್ಕೊಂಡ್ಬಿಟ್ಟಿದ್ಲು.
ಎಣ್ಣೆ ಜಾಸ್ತಿ ಆಯ್ತಾ? ಅದು ಚಿಕನಿಂದನೂ ಬಿಟ್ಟಿರುತ್ತಲ್ವ?
ಇದನ್ನೆಲ್ಲ ಅವ್ರ ತಾಯಿಗೆ ಹೇಳಿದಾಗ ಅವರ ಆರೋಗ್ಯ
ಹ್ಮ್.
ಬಟ್ ಟೇಸ್ಟ್ ಹೇಗಿದೆ?
ಸ್ಥಿತಿ ಸರಿ ಹೋಗ್ತಾ ಇತ್ತು.
ರೆಕಮೆಂಡ್
ಸ್ವಲ್ಪ ಇತ್ತಮ್ಮ.
ಹೌದಮ್ಮ, ನಮ್ ಗೌರಿ
ಮಾಡ್ಬೋದಾ?
ರೆಕಮೆಂಡ್ ಮಾಡೋ ಒಂಚೂರು ಇದು ಕೂಡ ರೈಸ್ಗೆ.
ಬದುಕಿದಾಳೆ, ನಾನು ಅವ್ರ ಮನೇಲೆ ಕೆಲಸ ಮಾಡೋದು. ಏನು ಏನ್ ಹೇಳ್ದೆ?
ಓಕೆ, ಸೂಪರ್ ಅಲ್ವಮ್ಮ?
ಚಿಕನ್ recipe ಅಂತೂ ತುಂಬ ಚೆನ್ನಾಗಿ ಬಂತು, ಎಲ್ರಿಗೂ ಇಷ್ಟ ಆಯಿತು. ಇಲ್ಲಿ ನಾನು ಫಿಶ್ ಕರಿ ಮಾಡೋದಕ್ಕೆ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಒಂದು ಕಡಾಯಿಗೆ ಒಂದು 2 ಚಮಚದಷ್ಟು ಆಯಿಲ್ನ ಹಾಕ್ಕೊಂಡು ಇಲ್ಲಿ ಸ್ಪೈಸಸ್ ಐಟಮ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಕಾಳು, ಕಾಳುಮೆಣಸು, ಚಕ್ಕೆ, ಲವಂಗ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಒಂದು ಗೆಡ್ಡೆ ಈರುಳ್ಳಿ ಹಾಕ್ಕೋಬೇಕು. ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 2 ಆ್ಯಪಲ್ ಟೊಮೊಟೊನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಪಲ್ ಟೊಮೊಟೊ ಬಳಸೋದ್ರಿಂದ ಮೀನು ಸಾರಿಗೆ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಬೇಗ ಫ್ರೈ ಆಗಬೇಕು, ಟೊಮೊಟೊ ಬೇಗ ಫ್ರೈ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತುರಿನ, ಹಸಿ ತೆಂಗಿನಕಾಯಿ ತುರಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಫ್ರೈ ಆಗೋ ಅಗತ್ಯ ಇಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿ, ಪುದೀನ, ಹಾಗೆ ಖಾರದ ಪುಡಿ, ಜೀರಿಗೆ ಮತ್ತು ಒಂದು ಸ್ವಲ್ಪ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದಿಷ್ಟು ನಾನು ಮೆಂತ್ಯ ಕಾಳನ್ನ ಹಾಕ್ಕೊಳ್ತೀನಿ ಟೇಸ್ಟಿಗೆ. ಈಗ ಇದು ಬಿಸಿನಲ್ಲೇ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಬಿಸಿ ಆರೋದಕ್ಕೆ ಇಟ್ಟಾದಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ನಾನು ಮೀನು ಸಾರು ಮಾಡೋದಕ್ಕೆ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು 3ರಿಂದ 4 ಚಮಚ ಆಯಿಲ್ ಅಂತಲೇ ಅಂದ್ಕೊಳ್ಳಿ. ಇಲ್ಲಿ ನಾನು ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. 2 ಕರಿಬೇವಿನ ಕಡ್ಡಿನ ಹಾಕ್ಕೊಂಡಿದ್ದೀನಿ. ಎರಡು ಕಡ್ಡಿ ಕರಿಬೇವಿನ ಎಲೆನ ಹಾಕ್ಕೊಂಡು ಇಲ್ಲಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆ, ಇವಾಗ ನಾನು ಫ್ರೈ ಮಾಡಿರ್ತಕ್ಕಂಥ ಮಸಾಲೆ ರುಬ್ಬಿದ್ನಲ್ವ, ಅದನ್ನು ಹಾಕ್ಕೊಂಡು ಒಂದು ಚಮಚ ಅಚ್ಚ ಖಾರದ ಪುಡಿನ ನಾನಿಲ್ಲಿ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ಅಷ್ಟು ವಾಟರ್ನ ಹಾಕ್ಕೊಂಡು ನೀಟಾಗಿ ಕುದಿಸ್ಕೋಬೇಕಾಗತ್ತೆ ಇದು. ಇನ್ನು ಸೈಡಲ್ಲಿ ಒಂದು ಪ್ಲೇಟಲ್ಲಿ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಫಿಶ್ ಕರಿ ಮಸಾಲೆ ಬರುತ್ತೆ ಪ್ಯಾಕೆಟು, ಆಚಿ ಫಿಶ್ ಕರಿ ಮಸಾಲೆ ಪ್ಯಾಕೆಟ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಸಾಲ್ಟ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಂದರೆ ಹುಣ್ಸೆಹಣ್ಣು ರಸ. ಹುಣ್ಸೆಹಣ್ಣು ರಸ ನಾನು ಆಲ್ರೆಡಿ ಹುಣ್ಸೆಹಣ್ಣನ್ನ ನೆನೆಸಿಟ್ಟಿದ್ದೆ, ಅದರ ರಸನ ನಾನಿಲ್ಲಿ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ನೀಟಾಗಿ ಉಪ್ಪು ಹಾಕಿ ವಾಶ್ ಮಾಡಿ ಎತ್ತಿಟ್ಕೊಂಡಿರೋವಂಥ ಮೀನನ್ನ ನಾನಿಲ್ಲಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಮ್ಯಾರಿನೇಟ್ ಮಾಡಿ ಇದನ್ನು ತವಾನಲ್ಲಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಒಂದು ಎರಡು ಕಡೆ ಅರ್ಧಂಬರ್ಧ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ತವಾ ಮೇಲೆ. ಎಷ್ಟು ಮೀನಿದೆ ಅಷ್ಟನ್ನು ನಾನು ಈ ರೀತಿ ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೇನು ನಾವು ತುಂಬ ಹೊತ್ತು ಎತ್ತಿಡಬೇಕು ಅಂತ ಏನಿಲ್ಲ, ಇಮಿಡಿಯೇಟಾಗಿ ನಾನು ಮಾಡ್ತಾ ಇರೋದಿಲ್ಲಿ. ಈ ರೀತಿ ಒಂದು ಕಬ್ಬಿಣದ್ದು ಅಂದರೆ ಐರನ್ ತವಾಗೆ ನಾನು ಆಯಿಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಫಿಶ್ಗಳನ್ನ ಹಾಕ್ಕೊಂಡು ಎರಡೂ ಕಡೆ ಸ್ವಲ್ಪ ಅಂದರೆ ಅರ್ಧಂಬರ್ಧ ಫ್ರೈ ಆಗೋ ಥರ ಫ್ರೈ ಮಾಡ್ಕೊಳ್ತೀನಿ. ಇದು ಮೀನು ಸಾರಿಗೆ ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಯಾರೆಲ್ಲ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಮಾಡಿಲ್ಲ ಅಂದರೆ ಒಂದ್ಸರಿ ನೀವು ಟ್ರೈ ಮಾಡಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಏನು ಉಳಿದಿತ್ತು ಅದನ್ನು ನಾನು ಇಲ್ಲಿ ಆಲ್ರೆಡಿ ಬೇಯ್ತಾ ಇದ್ದಂಥ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಈಗ ಮೀನು ಎಲ್ಲನೂ ಫ್ರೈ ಕೂಡ ಮಾಡಿಕೊಂಡೆ, ಅರ್ಧಂಬರ್ಧ ಫ್ರೈ ಮಾಡಿದ್ದೀನಿ ಅಷ್ಟೇ, ಫುಲ್ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಈಗ ಈ ರೀತಿ ಸಾಂಬಾರು ಬಂದು ಕುದೀತಾ ಇದೆ, ನೀಟಾಗಿ ಆಲ್ರೆಡಿ ಕುದ್ದಿದೆ. ಇದರಲ್ಲೇ ಉಪ್ಪು ಖಾರ ಎಲ್ಲ ಹಿಡ್ದಿದೆಯಾ ಅಂತ ಹೇಳಿ ಒಂದ್ಸರಿ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ಫ್ರೈ ಮಾಡಿಟ್ಟಿರೋಂಥ ಮೀನುಗಳೆಲ್ಲ ಅದಕ್ಕೆ ಹಾಕ್ಕೊಂಡು ಒಂದು ನಿಮಿಷ ಅದು ಜಸ್ಟ್ ಕುದಿ ಬಂದರೆ ಸಾಕು. ಕುದಿ ಬಂದಿದ ತಕ್ಷಣ ಆಫ್ ಮಾಡಿಬಿಟ್ಟಿದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಇನ್ನು ನಮ್ಮ ಮೀನು ಸಾರು ಕೂಡ ರೆಡಿಯಾಗಿದೆ. ಅದು ಎಷ್ಟು ಚೆನ್ನಾಗಾಗಿತ್ತು ಸಾಂಬಾರು ಅಂದರೆ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನ್ನ ಹಸ್ಬೆಂಡಿಗೆ ಮಾತ್ರ ಸಖತ್ ಇಷ್ಟ ನಾನು ಮಾಡೋ ಮೀನು ಸಾರು. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ.
ಅಮ್ಮ, ಒಂದ್ ಮೀನು ಇಲ್ಲ, ಖಾಲಿ ಆಗೋಗ್ಬಿಟ್ಟಿದೆ. ತಂಗಿಗೆ ಇನ್ನೂ ಒಂದು ಮೀನು ಮಾಡಿಕೊಡು.
ಓ ಆಗಲ್ಲ ಮಗಳೇ, ಸುಸ್ತಾಗ್ಬಿಟ್ಟಿದೆ full ನನಗೆ. ಬಿಡು, ನೆಕ್ಸ್ಟ್ ಟೈಮ್ ಮಾಡಿಕೊಡೋಣ ಅವಳಿಗೆ, ಓಕೆನಾ?
ನೀನ್ ಮಾಡ್ಬೇಡ ಬಿಡು, ನಾನೇ ಬೆಳಗ್ಗೆಗೆ ಬೇಗ ಎದ್ದು ಸೇಲ್ ಹಾಕೊಂಡು ಬೇಗ ಎತ್ತಿ ಮಾಡಿಸ್ತೀನಿ, ಮಾಡ್ಬಿಟ್ಟು ಫೇಮಸ್ ಆಗಿಸ್ತೀನಿ.
ಫೇಮಸ್ ಆಗ್ತೀಯಾ? ಹೆಂಗೆ ಫೇಮಸ್ ಆಗ್ತೀಯಾ?
ಅದಕ್ಕೆ ಮಾಡಿ.
ಅಡುಗೆ ಮಾಡಿಬಿಟ್ರೆ ಫೇಮಸ್ ಆಗಿ ಹೋಗ್ತಾರಾ? ಹೆಂಗೆ?
ಹೆಂಗ? ವಿಡಿಯೋ ಮಾಡಿದ್ರೆ ಫೇಮಸ್ ಆಯ್ತಾ, ಡ್ಯಾನ್ಸ್ ಮಾಡಿದ್ರೆ ಫೇಮಸ್ ಆಯ್ತಾರೆ, ಸಾಯಿಸಿದ್ರೆ ಫೇಮಸ್ ಆಯ್ತಾರೆ.
ಯಪ್ಪ!
Oh no, why?
ಏನು ಮಾಡಿದ್ರೆ? ಲಾಸ್ಟಿಗೆ ಹೇಳಿದ್ದೇನು? ಸಾಯಿಸಿದ್ರೆ ಫೇಮಸ್ ಆಗ್ತಾರಾ? ಯಾರನ್ನ ನೋಡಿದ್ಯಾ ಸಾಯಿಸೋದನ್ನ? ಯಾರು ಸಾಯಿಸಿದ್ದಾರೆ?
ಇದು ಪುನೀತ್ ವಿಜಯ್ ಈ ಕಳ್ಳರು ಸಾಯಿಸ್ತಾರಲ್ಲ ಅದನ್ನ.
ಫಿಲಮಲ್ಲ? ಅಯ್ಯೋ ದೇವ್ರೆ, ಫಿಲಮಲ್ಲೆಲ್ಲ ಸಾಯಿಸೋದು, ರಿಯಲಾಗೆಲ್ಲ ಸಾಯಿಸಿದ್ರೆ ಫೇಮಸ್ ಆಗ್ತಾರೆ ನಿಜ. ಜೈಲಿಗೆ ಹಾಕ್ಬಿಟ್ಟು ಪೊಲೀಸವರು ದಿನ ಶಿಕ್ಷೆ ಕೊಡ್ತಾರೆ.
ಅವಾಗ ನನ್ ಗನ್ ತಗೊಂಡು ಅವ್ರಿಗೆ ಶೂಟ್ ಮಾಡಿಸ್ತೀನಲ್ಲ.
ಗನ್ ತಗೊಂಡು ನೀನೇನು ಪೊಲೀಸ್?
ಗನ್ ಅಲ್ಲ, ಗನ್.
ಸರಿ ಆಯಿತು, ಗನ್ನು. ನೀನು ಪೊಲೀಸಾ ಹಂಗಾದ್ರೆ ಕಳ್ಳನಾ?
ಅವಾಗ ನಾನೇ ಪೊಲೀಸ್ ಆಗಿರ್ತೀನಿ.
ಹೌದಾ? ಅದಕ್ಕೆ ಗನ್ ಇಟ್ಕೊಂಡಿರ್ತೀಯ ಅಲ್ವಾ?
ಅವಾಗ ನನ್ನ ಜೋಬಲ್ಲಿ ಗನ್ ಇರ್ತದೆ ದೊಡ್ಡದು.
ಸೂಪರ್ ಅಲ್ಲ?
ವಿಜಯ್ ತರ ಗನ್ನು.
ಹಾಂ, ಎಲ್ಲರೂ ಅವಾಗ ನಿನ್ಗೆ ಏನಂತಾರೆ?
ಅವಾಗ ಪೊಲೀಸ್ ಬಂದಿದ್ದಾರೆ ಓಡಿ ಅಂತ ಕಲ್ಸುಗಳು.
समझ रहे हो? समझ रहे हो आप? समझ रहे हो ना?
ಹೌದಾ? ಎಲ್ಲರೂ ಹೆಂಗೆ ಸಲ್ಯೂಟ್ ಹೊಡಿತಾರೆ ನಿನಗೆ?
ಹಿಂಗೆ.